Hi, hello friends. Welcome to Unique Tech for Blind YouTube channel. If you like the technology information we are providing, then subscribe to our YouTube channel and press the bell icon next to it. Also, if you want to join our WhatsApp group, contact us. This is our WhatsApp number 6361067936.
Friends, WhatsApp update ಆದಮೇಲೆ ಇನ್ನೊಂದು ಯುನೀಕ್ ಆಗಿರೋ ಫ್ಯೂಚರ್ಸು ಇವತ್ತಿನ ವಾಟ್ಸಪ್ ಅಪ್ಡೇಟಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಏನಪ್ಪ ಅಪ್ಡೇಟ್ ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಬರ್ತೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ ಬನ್ನಿ ಇವಾಗ ನಾವು ವಾಟ್ಸಪ್ನ ಓಪನ್ ಮಾಡೋಣ. ಏನು ಯೂನಿಕ್ ಅಪ್ಡೇಟ್ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊತಾ ಬರೋಣ.
Home.
Okay friends, ಇವಾಗ ವಾಟ್ಸಪ್ನ ಓಪನ್ ಮಾಡ್ತೀನಿ.
WhatsApp app. WhatsApp.
Okay Friends, ವಾಟ್ಸಪ್ನ Open ಮಾಡಿದ್ದೀನಿ.
Scan to pay. Button.
ಇವಾಗ ನಾವು ಇಲ್ಲಿ ಮೋರ್ ಆಪ್ಷನ್ಸ್ ಒಳಗೆ ಬರಬೇಕಾಗುತ್ತೆ.
Camera. Search. More options.
ಇಲ್ಲಿ ಮೋರ್ ಆಪ್ಷನ್ಸ್ ಒಳಗೆ ನಾವು ಬರಬೇಕಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಸ್ಟಾರ್ಟ್ ಮಾಡುವ ಮುಂಚೆ ಫ್ರೆಂಡ್ಸ್, ನೀವೇನಾರ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೀಗೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾವು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಹಾಗೆ ನಮ್ಮ ವಾಟ್ಸಪ್ ಗ್ರೂಪ್ಗೆ ಏನಾರು ನೀವೇನಾದ್ರು ಜಾಯ್ನ್ ಆಗಬೇಕಂದ್ರೆ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ನಮ್ಮದು ವಾಟ್ಸಪ್ ಗ್ರೂಪ್ ಲಿಂಕ್ನ ಕೊಟ್ಟಿರ್ತೀವಿ, ಅದ್ರ ಮೂಲಕ ನೀವು ಜಾಯ್ನ್ ಆಗ್ಬೋದು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇಲ್ಲಿ ಮೋರ್ ಆಪ್ಷನ್ಸ್ ಒಳಗೆ ಬರೋಣ. ಇಲ್ಲಿ ಮೋರ್ ಆಪ್ಷನ್ಸ್ ಒಳಗೆ ಬಂದರೆ ಒಂದು ಯೂನಿಕ್ ಆಗಿರೋ ಅಪ್ಡೇಟ್ ಬಂದಿದೆ. ಫ್ಯೂಚರ್ಸ್ ಏನಂತ ನಿಮಗೆ ನಾನು ತಿಳಿಸ್ಕೊಡ್ತಾ ಬರ್ತೀನಿ. ಮೋರ್ ಆಪ್ಷನ್ಸ್ನ ಓಪನ್ ಮಾಡಿದ್ದೀನಿ.
Up and up window. New link to start. Payment. Settings.
ಸೆಟ್ಟಿಂಗ್ಸ್ನ open ಮಾಡಬೇಕಾಗುತ್ತೆ. ಸೆಟ್ಟಿಂಗ್ಸ್ನ ಓಪನ್ ಮಾಡೋಣ.
Settings. Navigate up.
Okay friends, ಇವಾಗ ಹಂಗೆ ನಾವು ಮುಂದಕ್ಕೆ ರೈಟ್ ಕಡೆ ಸ್ವೈಪ್ ಮಾಡ್ಕೊ ಬಂದರೆ
Button. The list. Set. Search. U. QR code. Button to switch. Account. Privacy. Lock. Avatar. Favorites. Add. Reorder. Remove.
Okay friends, Favourites ಅಂತ ನಿಮಗೆ ಇಲ್ಲಿ ಸಿಗುತ್ತೆ.
Avatar. Favorites. Add. Reorder. Remove.
Okay friends, ಇಲ್ಲಿ ನಮಗೆ ಬೇಕಾಗಿರೋ ಕಾಂಟ್ಯಾಕ್ಟ್ಸ್ ಆಗಿರ್ಬೋದು, ಬೇಕಾಗಿರೋ ಗ್ರೂಪ್ ಆಗಿರ್ಬೋದು, ಇಂಪಾರ್ಟೆಂಟ್ ಆಗಿರೋ ಕಾಂಟ್ಯಾಕ್ಟ್ಸ್ ಆಗಿರ್ಬೋದು, ಹಾಗೆ ಗ್ರೂಪ್ ಆಗಿರ್ಬೋದು, ಇಲ್ಲಿ ನಾವು ಪ್ರೈವೇಟ್ಸ್ ಆಗಿ ನಾವು ಆ್ಯಡ್ ಮಾಡ್ಕೋಬೋದು ಫ್ರೆಂಡ್ಸ್. ಇದ್ರ ಒಳಗೆ ಇವಾಗ ಬರೋಣ. ಹಾಗೆ ಇದನ್ನ ಆ್ಯಡ್ ಮಾಡ್ಕೊಂಡಾದ್ಮೇಲೆ ನಾವು ಈಸಿಯಾಗಿ ಯಾವ ಥರ ಇದನ್ನ ಓಪನ್ ಮಾಡೋದು ಅಂತಲೂ ತಿಳ್ಕೊಳ್ಳೋಣ. ನಾವು ಇದು ಪ್ರೈವೇಟ್ಗೆ ಆ್ಯಡ್ ಮಾಡ್ಕೊಂಡಾದ್ಮೇಲೆ ನಾವು ಬಂದು ಮೋರ್ ಆಪ್ಷನ್ಸ್ ಒಳಗೆ ಬಂದು ಹಾಗೇನು ಸೆಟ್ಟಿಂಗ್ ಒಳಗೆ ಬಂದೇ ಓಪನ್ ಮಾಡಬೇಕಂತ ಏನಿಲ್ಲ. ನಾವು ವಾಟ್ಸಪ್ ಮೇನ್ ಪೇಜಲ್ಲಿದ್ದಾಗೂ ಇದನ್ನ ಯಾವ ಥರ ಆಕ್ಸೆಸ್ ಮಾಡೋದು ಅಂತ ಇವತ್ತಿನ ವೀಡಿಯೋದಲ್ಲಿ ನಾವು ತಿಳ್ಕೊತಾ ಬರೋಣ. ಇವಾಗ ಇದ್ರ ಮೇಲೆ ಕ್ಲಿಕ್ ಮಾಡೋಣ.
Avatar. Favorites. Add. Reorder. Remove.
Okay friends, ಇದನ್ನ ಕ್ಲಿಕ್ ಮಾಡಿ ಇಲ್ಲಿ ನಾವು ಒಂದೆರಡು ಕಾಂಟ್ಯಾಕ್ಟ್ಸು ಅಥವಾ ಒಂದೆರಡು ಗ್ರೂಪ್ನ ನಿಮಗೆ ಯಾವ ಥರ ಆ್ಯಡ್ ಮಾಡೋದು ಅಂತ ಇವತ್ತಿನ ವೀಡಿಯೋದಲ್ಲಿ ತಿಳ್ಕೊತಾ ಬರೋಣ.
Favorites. Navigate up. Button.
ಇವಾಗ ನಾನು ಪ್ರೈವೇಟ್ ಮೇಲೆ ನಾನು ಕ್ಲಿಕ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಮುಂದಕ್ಕೆ ಹಂಗೆ ಸ್ವೈಪ್ ಮಾಡ್ಕೊ ಬಂದರೆ
Favorites.
Edit favorites.
ಇಲ್ಲಿ ಎಡಿಟ್ ಬೇಕಾದರೆ ಎಡಿಟ್ ಮಾಡ್ಕೋಬೋದು.
Favorites.
ಯಾವುದೇ ನಾನು ಇನ್ನೂ ಆ್ಯಡ್ ಮಾಡಿಲ್ಲ ನಾನು.
Make it easy to find the people and groups that matter most across WhatsApp.
Okay Friends, ಈಸಿಯಾಗಿ ನಾವು ಆಕ್ಸೆಸ್ ಮಾಡ್ಬೋದಂತೆ.
Favorites.
ಈ Favourites ಅಂತ ಎಲ್ಲ ಇರುತ್ತೆ.
Add favorite.
ಇಲ್ಲಿ Add Favourites ಅಂತ ಐತಲ್ಲ Friends, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡೋಣ. ಇವಾಗ ನಮಗೆ ಚಾಟ್ ಇರ್ಬೋದು, ಗ್ರೂಪ್ ಆಗಿರ್ಬೋದು, ಎಲ್ಲ ಡೀಟೇಲ್ಸ್ ಬರುತ್ತೆ.
WhatsApp. Navigate up.
Okay, ಇವಾಗ ನಮಗೆಲ್ಲ ಡೀಟೇಲ್ಸ್ ಬರುತ್ತೆ. ಇಲ್ಲಿ ನಾವು ಮುಂದಕ್ಕೆ ಸ್ವೈಪ್ ಮಾಡ್ಕೊಂಡು ಬರೋಣ.
And search. Add to favorites.
Add to privates ಅಂತ ಐತಲ್ಲ Friends, ಇದು ಹೆಡ್ಡಿಂಗ್ ಇದು.
Search.
ಇಲ್ಲಿ ಬೇಕಾದ್ರೆ ನಾವು ಸರ್ಚ್ ಕೂಡ ಮಾಡ್ಬೋದು.
List.
ಇಲ್ಲಿ ಲಿಸ್ಟ್ ಅಂತ ಇದೆ, ಇದರಿಂದ ಮುಂದಕ್ಕೆ ಬರೋಣ.
Frequently contacted. And list. Job appli underscore vis. Kannada Tantram Vidya.
Okay Friends, ಇಲ್ಲೊಂದು ಕಾಂಟ್ಯಾಕ್ಟ್ ಇದೆ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೆಲೆಕ್ಟ್ ಮಾಡ್ಕೊಂಡಿದ್ದೇನೆ.
Computer Tech World. KT for Fun and Knowledge. Plus 9174. Shreya.
Okay, ಇಲ್ಲೊಂದು ಕಾಂಟ್ಯಾಕ್ಟ್ಸ್ ಇದೆ, ಇದನ್ನು ಕೂಡ ಸೆಲೆಕ್ಟ್ ಮಾಡ್ಕೋತೀನಿ. ಹಾಗೆ ಯಾವ್ದಾರ ಒಂದು ಗ್ರೂಪ್ ಕೂಡ ಸೆಲೆಕ್ಟ್ ಮಾಡ್ಕೊಳ್ಳೋಣ.
Cricket Game Karnataka and Cricket. Ravi.
Okay Friends, ಇಲ್ಲಿ Karnataka Cricket group ಇದೆ, ಇದನ್ನು ಕೂಡ ಸೆಲೆಕ್ಟ್ ಮಾಡ್ಕೋತೀನಿ.
Plus 91 7. Spoken feedback is off. Spoken feedback.
Okay Friends, select ಮಾಡ್ಕೊಂಡಾದ್ಮೇಲೆ ಇವಾಗ ನಾನು ಎರಡು ಕಾಂಟ್ಯಾಕ್ಟ್ಸು ಮತ್ತು ಒಂದು ಗ್ರೂಪ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಈ ನೀವು ಸೆಲೆಕ್ಟ್ ಮಾಡ್ಕೊಂಡು ಆದಮೇಲೆ Friends, ಇಲ್ಲಿ ಬ್ಯಾಕ್ ಬಟನ್, ಈ ಬ್ಯಾಕ್ ಬಟನ್ ಸ್ವಲ್ಪ ಮೇಲ್ಗಡೆ ನೀವು ಟಚ್ ಮಾಡಿದ್ರೆ ಇಲ್ಲಿ ನೆಕ್ಸ್ಟ್ ಅಂತ ಸಿಗುತ್ತೆ.
Accessibility. But. Back. Next. Button. Window WhatsApp.
ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡೋಣ. ಇವಾಗ ಆ ಪ್ರೈವೇಟ್ಸ್ಗೆ ಅದು ಆ್ಯಡ್ ಆಗಿರುತ್ತೆ. ಎರಡು ಕಾಂಟ್ಯಾಕ್ಟ್ಸು ಮತ್ತು ಇದೊಂದು ಗ್ರೂಪು, ಇವು ಮೂರು ಕೂಡ ಆ್ಯಡ್ ಆಗಿರುತ್ತೆ. ಇವಾಗ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ.
Favorites. Add favorite. 4 4.
Okay Friends, ಇವಾಗ ಆ ಮೂರು ಕೂಡ ಬಂದಿದೆ.
And list. 4 items.
ಒಂದ್ಸತಿ ತೋರಿಸ್ತೀನಿ ನೋಡಿ,
Cricket Game Karnataka and Cricket.
ಬಂದಿದೆ.
Cricket Game Karnataka. Shreya. Button.
ಈ ಕ್ಯಾನ್ವಾಸ್ ಕೂಡ ಬಂದಿದೆ.
Vidya. Button.
Okay Friends, ನಾನು ಯಾವ್ಯಾವ ಸೆಲೆಕ್ಟ್ ಮಾಡ್ಕೊಂಡಿದ್ದೆ ಅವೂ ಕೂಡ ಬಂದಿದೆ.
4.
ಬೇಕಂದರೆ ಇವು ನಾನು ರಿಮೂವ್ ಕೂಡ ಮಾಡ್ಬೋದು. ಯಾವ ಥರ ರಿಮೂವ್ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಇವಾಗ ನಾನು WhatsApp ಮೇನ್ ಪೇಜ್ಗೆ ಬರ್ತೀನಿ. ಇವು ಮೂರು ಕೂಡ Favourites ಆಗಿ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವೇನಾರ ಇವಾಗ ಇವ್ರನ್ನ ಚೆಕ್ ಮಾಡಬೇಕಂದ್ರೆ, ಇವೆರಡು contact ಏನಾರ ನಾವು Check ಮಾಡಬೇಕಂದ್ರೆ ನಾವು ಮೋರ್ ಆಪ್ಷನ್ಸ್ ಒಳಗೆ ಬಂದ್ಬಿಟ್ಟು ಬರಬೇಕಂತ ಏನಿಲ್ಲ Friends.
Google. New AI feature. Spoken feedback is off.
ಇವಾಗ ನಾನು ಮೇನ್ ಪೇಜಿಂದನೇ ಯಾವ ಥರ access ಮಾಡೋದಂತ ನಿಮಗೆ ತೋರಿಸ್ತೀನಿ.
Spoken feedback is on. Settings. Favorites. WhatsApp.
ಇವಾಗ ಬ್ಯಾಕ್ ಬರ್ತಾ ಇದ್ದೀನಿ.
More options. System launcher. WhatsApp asset. WhatsApp.
Okay Friends, ಇವಾಗ ಅವ್ರು ಏನಾರ Message ಏನಾರು ನಾವೇನಾರ ಅವ್ರಿಗೆ ಮಾಡಬೇಕಂದ್ರೆ, ಫೇವ್ರೇಟ್ಸ್ಗೆ ಯಾರನ್ನ ಆ್ಯಡ್ ಮಾಡ್ಕೊಂಡಿರ್ತೀವಿ ಅವ್ರಿಗೇನೋ ನಾವು ಮೆಸೇಜ್ ಏನಾರು ಮಾಡಬೇಕಂದ್ರೆ, ಇವಾಗ ನಾವು ಏನು ಮಾಡಬೇಕಂದ್ರೆ ಅವ್ರ ಮೆಸೇಜು ಮಾಡಿದ್ರು ಕೂಡ ನಾವು ಚೆಕ್ ಮಾಡಬೇಕಂದ್ರೆ, ಅಥವಾ ನಾವು ಕೂಡ ಅವ್ರಿಗೆ ಏನಾರು ಮೆಸೇಜ್ ಮಾಡಬೇಕಂದ್ರೆ, ಇವಾಗ ನಾವೇನು ಮಾಡಬೇಕಂದ್ರೆ Friends, ಇವಾಗ ನಾವು ಟೂ ಫಿಂಗರಿಂದ ಸ್ವೈಪ್ ಡೌನ್ ಮಾಡಬೇಕಾಗುತ್ತೆ.
Scan. Button.
ಆವಾಗ ಫಿಲ್ಟರ್ ಅಂತ ಬರುತ್ತೆ, Chat filter review ಅಂತ ಬರುತ್ತೆ Friends.
Chat filters revealed.
ನೀವು ಕೇಳಿಸ್ಕೊಂಡಿರ್ಬೋದು. ಇವಾಗ ನಾನು ಮುಂದಕ್ಕೆ ಸ್ವೈಪ್ ಮಾಡ್ತೀನಿ.
Camera. Button. Search. Button. More options. Unlabeled. Heading.
Selected. All.
ಇಲ್ಲಿ ಸೆಲೆಕ್ಟ್ ಆಗಿದೆ, ಆಲ್ ಅನ್ನೋದು ಸೆಲೆಕ್ಟ್ ಆಗಿದೆ.
1 4. 4 items. Unread. 2 of 4.
ಇಲ್ಲಿ 100 ಮೆಸೇಜಸ್ ಇದು.
Favorites.
ಇಲ್ಲಿ Favourites ಅಂತ ಒಂದು Add ಆಗಿದೆ ನೋಡಿ Friends.
3.
ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಾವು ಯಾರ್ಯಾರನ್ನ Add ಮಾಡ್ಕೊಂಡಿರ್ತೀವಿ ಅದು ಅವರೆಲ್ಲ ಬರ್ತಾರೆ. ಇಲ್ಲಿ ನೋಡಿ, ನಾವು ಯಾರ್ಯಾರನ್ನ Add ಮಾಡ್ಕೊಂಡಿದ್ದೀನಿ ಅದೆಲ್ಲ ಇಲ್ಲಿ ಬರುತ್ತೆ.
Selected. Groups. 4 of Vidya. 5 colon Vidya. Button. Shreya. 4 colon Shreya. Cricket game Karnataka. Cricket game Karnataka and cricket.
Okay Friends, ಇಲ್ಲಿ ನಾವು ಯಾರ್ಯಾರು Add ಮಾಡ್ಕೊಂಡಿದ್ದೀವಿ ಅದೆಲ್ಲ ಬರುತ್ತೆ. ಇಲ್ಲಿಂದ ಕೂಡ
Shreya. Shreya.
ನಾವು ಮೆಸೇಜ್ ಕೂಡ ಮಾಡ್ಬೋದು ನೋಡಿ.
Message. Message.
ಇಲ್ಲಿ ನಮ್ಮ ಎಡಿಟ್ ಬಾಕ್ಸ್ ಎಲ್ಲ ಬರುತ್ತೆ, ಇಲ್ಲೆಲ್ಲ ನಾವು ಮೆಸೇಜ್ ಮಾಡ್ಬೋದು ಇವ್ರಿಗೆ. ಇದೊಂದು WhatsApp ಇವಾಗ ಬಂದಿರೋ ಅಪ್ಡೇಟ್ Friends. ಈ ಅಪ್ಡೇಟು ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನಾವು ಮಾಡ್ತಾ ಇರೋ ವಿಡಿಯೋಗಳು ಕೂಡ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡು ನಿಮ್ಮ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಫಾರ್ವರ್ಡ್ ಮಾಡಿ ಅಂತ ಹೇಳ್ದೆ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇರಿ Friends. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಇನ್ನೊಂದು ಮಾಹಿತಿ ಮೂಲಕ.